ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಮನೆಯಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ kalthappa. ಇದು ಮೊದಲೆಲ್ಲ ನಮ್ಮಮ್ಮ ಕೆಂಡದಲ್ಲೆಲ್ಲ ಮಾಡ್ತಾಯಿದ್ರು, ಇವಾಗೆಲ್ಲ ಕೆಂಡದಲ್ಲಿ ಮಾಡಲಿಕ್ಕಾಗಲ್ಲ, ಆದರೂ ಅದೇ ಥರ ಮಾಡಿದ್ದೀನಿ ನಾನು. ಇದಕ್ಕೆ ಕಾಂಬಿನೇಷನ್ ನಿನ್ನೆ ಮಾಡಿದ ಮೀನು ಸಾರಿದೆ ನೋಡಿ, ಮೀನು ಸಾರು ಮತ್ತು kalthappa. ಬನ್ನಿ kalthappa ಹೇಗೆ ಮಾಡೋದು ಅಂತ ನೋಡಿ ಬರುವ. ತುಂಬ ಈಸಿ ವಿಧಾನ ಇದೆ ಇದು, ಜಾಸ್ತಿ ಕಷ್ಟ ಏನಿಲ್ಲ. ನೀರು ದೋಸೆ ಮತ್ತು ಓಟು ದೋಸೆಗೆ ರುಬ್ಬಿದಾಗೆ ರುಬ್ಬೋದು. ಹಾಗಾಗಿ ನಾವು ಹೇಗೆ kalthappa ಮಾಡೋದು ಅಂತ ನೋಡಿ ಬರುವ ಬನ್ನಿ. ಈಗ kalthappಕ್ಕೆ ಏನೆಲ್ಲ ಬೇಕು ಅಂತ ನಾನು ಹೇಳ್ತೀನಿ. ಇದೀಗ ರಾತ್ರಿ ನೆನೆಸಿಟ್ಟು ಈಗ ಬೆಳಿಗ್ಗೆ 2-3 ಬಾರಿ ತೊಳೆದ ಅಕ್ಕಿ, ಹಾಗೆ ಒಂದು ದೊಡ್ಡ ತೆಂಗಿನಕಾಯಿಯ ಅರ್ಧ ಭಾಗ ತುರಿದಿಟ್ಟಿದ್ದೇನೆ. 2 ಈರುಳ್ಳಿ, 2 ಈರುಳ್ಳಿಯಲ್ಲಿ 3 kalthappa ಆಗುತ್ತೆ. ಆಮೇಲೆ ಅದಕ್ಕೆ ಬೇಕಾದ ನೀರು, ಒಂದು ಸಣ್ಣ ಕಪ್ಪು ಅನ್ನ, ಒಂದು 4-5 ಗುಂಟೂರು ಮೆಣಸಿನಕಾಯಿ. ಇದು 3 kalthappದ ಒಂದು ಅಳತೆ ನಾನು ಹೇಳೋದು. ಹಾಗೆ ರುಚಿಗೆ ತಕ್ಕ ಉಪ್ಪು. ಈಗ ಅಕ್ಕಿ, ತೆಂಗಿನಕಾಯಿ, ಅನ್ನ, ಉಪ್ಪು ಸೇರಿಸಿ ನೀರು ಹಾಕಿ ರುಬ್ಬೋಣ. ಈಗ ಮಿಕ್ಸಿ ಜಾರಿಗೆ ರಾತ್ರಿ ನೆನೆಸಿ ಬೆಳಿಗ್ಗೆ ತೊಳೆದಿಟ್ಟ ಅಕ್ಕಿನ ಹಾಕಿದ್ದೀನಿ. ಇವಾಗ ಸಣ್ಣ ಕಪ್ಪು ಒಂದು ಕಪ್ಪು ಅನ್ನ ಹಾಕ್ತಾಯಿದ್ದೀನಿ. ಇವಾಗ ತೆಂಗಿನ ತುರಿ ಹಾಕಬೇಕು. ತೆಂಗಿನ ತುರಿ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕ ಉಪ್ಪು, ಆಮೇಲೆ ರುಬ್ಬಲಿಕ್ಕೆ ಬೇಕಾದಂತಹ ನೀರು ಎಷ್ಟು ಬೇಕೋ ಅಷ್ಟು. ಇದು ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ ನೀರು. ಈಗ ಸಣ್ಣ ಒಂದು ಚಿರೋಟಿ ರವೆಯಷ್ಟು ತರಿಯಾಗಿ ರುಬ್ತಾ ಇದ್ದೀನಿ. ರುಬ್ಬಿದ್ದಾಯಿತು. ಇದು ನೀರು ದೋಸೆಗಿಂತ ಸ್ವಲ್ಪ ಗಟ್ಟಿಯಾಗಿ ರುಬ್ಬಬೇಕು, ತುಂಬ ಗಟ್ಟಿನೂ ಆಗಬಾರ್ದು. ಆಲ್ರೆಡಿ ಉಪ್ಪು ಹಾಕಿದ್ದೀನಿ ನಾನೀಗ. ಕಲಸ್ಬೇಕು ಚೆನ್ನಾಗಿ. ಅನ್ನ ಹಾಕೋದು ಯಾಕೆ ಅಂದರೆ ಸಾಫ್ಟ್ ಸಾಫ್ಟ್ ಆಗಲಿಕ್ಕೆ. ಯಾವುದೇ ತಿಂಡಿಗೆ ಅನ್ನ ಹಾಕಿದರೆ ಸಾಫ್ಟ್ ಆಗಿರುತ್ತೆ, ಹಾಗಾಗಿ ಇಲ್ಲಾಂದರೆ ತುಂಬ ಗಟ್ಟಿಯಾಗಿರುತ್ತೆ ಇದು.
ಈಗ ಬಾಣಲಿ ಚೆನ್ನಾಗಿ ಬಿಸಿಯಾಗಿದೆ. ಈಗ ಎಣ್ಣೆ ಹಾಕಬೇಕು. ಒಂದು ಎರಡು ಎರಡು ಸ್ಪೂನ್ ಎಣ್ಣೆ ಹಾಕಿ, 2.5 ಸ್ಪೂನು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಈರುಳ್ಳಿ ಹಾಕಿ. ನಾನಿವಾಗ ಒಂದು ಈರುಳ್ಳಿಯ ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ತಾಯಿದ್ದೀನಿ. ಈರುಳ್ಳಿ ರೆಡ್ ಬಣ್ಣಕ್ಕೆ ಬರಬೇಕು. ಫ್ರೈ ಆಗ್ತಾ ಆಗ್ತಾ ಕಪ್ಪಾಗಬಾರ್ದು, ರೆಡ್ ಬಣ್ಣಕ್ಕೆ ತಿರುಗಬೇಕು. ಆಗ ಒಂದೆರಡು ಮೆಣಸಿನಕಾಯಿ, ಗುಂಟೂರು ಮೆಣಸಿನಕಾಯಿನ ಬ್ಯಾಡಗಿ ಮೆಣಸಿನಕಾಯಿನ ಕಟ್ ಮಾಡಿ ಹಾಕಬೇಕು. ಈಗ ಈರುಳ್ಳಿ ಬ್ರೌನ್ ಬಣ್ಣಕ್ಕೆ ತಿರುಗ್ತಾ ಇದೆ. ಇವಾಗ ಒಂದೆರಡು ಗುಂಟೂರು ಮೆಣಸಿನಕಾಯಿನ ಕಟ್ ಮಾಡಿ ಇದನ್ನು ಹೀಗೆ ಮಾಡಿ ಸ್ವಲ್ಪ ಎಲ್ಲ ನಮ್ಮ ಕಲ್ತಪ್ಪದ ಸುತ್ತಲೂ ಈರುಳ್ಳಿ ಬರಬೇಕು, ಹಾಗಾಗಿ ಸ್ವಲ್ಪ ಹೀಗೆ ಮಾಡಿ. ಇವಾಗ ಇಷ್ಟು ನಾನು ಮಾಡಿದ್ದು ಫುಲ್ಲು ಫ್ಲೇಮಲ್ಲಿಟ್ಟು ಈಗ ಹಿಟ್ಟು ಹೊಯ್ದ ಮೇಲೆ ಮೀಡಿಯಮ್ ಫ್ಲೇಮಿಗೆ ತರಬೇಕು. ಸಿಮ್ಮಲ್ಲ, ಮೀಡಿಯಮ್ಮಿಗೆ ತನ್ನಿ. ಇವಾಗ ನಾನು ಹಿಟ್ಟು ಹೊಯ್ತಾ ಇದ್ದೀನಿ ನೋಡಿ. ಒಂದು ಸೈಡ್ ಚೆನ್ನಾಗಿ kalthappa ಫ್ರೈ ಆದಮೇಲೆ ಅದನ್ನು ಮಗುಚಿ ಹಾಕಬೇಕು. ಇನ್ನೊಂದು ಕಡೆನೂ ಅಷ್ಟೇ ಫ್ರೈ ಆಗಬೇಕು. ಮೊದಲು ನಮ್ಮ ಅಮ್ಮ ಎಲ್ಲ ಇದನ್ನು ಮೇಲೆ ಕೆಂಡ ಕೆಳಗಡೆ ಕೆಂಡ ಇಟ್ಟು ಮಾಡ್ತಾಯಿದ್ರು. ಇವಾಗ ಇಲ್ಲೆಲ್ಲ ಅದು ಮಾಡಲಿಕ್ಕಾಗಲ್ಲ. ಇವಾಗ ಮುಚ್ಚಿಡಬೇಕು. ಒಂದು ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ಫ್ಲೇಮನ್ನು ಮೀಡಿಯಮ್ ಮಾಡಿ. ಈಗ 10 ನಿಮಿಷ ಆಯಿತು. ಕಲ್ತಪ್ಪದ ಒಂದು ಭಾಗ ಚೆನ್ನಾಗಿ ಬೆಂದಿರ್ಬೋದು. ಅದನ್ನು ಇವಾಗ ಉಲ್ಟ ಹಾಕಬೇಕು, ಮಗುಚಿ ಹಾಕಬೇಕು. ಇನ್ನೊಂದು ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ರೌಂಡಾಗಿ. ಇದನ್ನು ಹೀಗೆ ಮಾಡಿ ಮತ್ತೆ ತಿರ್ಗ ಹೀಗೆ ಹಾಕಬೇಕು ನೋಡಿ. ಇವಾಗ ಇನ್ನೊಂದು ಕಡೆ ಒಂದು 5ರಿಂದ 8 ನಿಮಿಷ ಹೀಗೆ ಫ್ರೈ ಆಗಲಿ. ಈಗಲೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಈಗ ನಮ್ಮ kalthappa ರೆಡಿಯಾಗಿರ್ಬೋದು, ನೋಡೋಣ. ನೋಡಿ ರೆಡಿಯಾಗಿದೆ. ಇನ್ನು ತಿನ್ನೋದೊಂದೇ ಬಾಕಿ. ನೋಡಿ ತುಂಬ ಚೆನ್ನಾಗಿರುತ್ತೆ ಬೆಳಗಿನ ತಿಂಡಿಗೆ. ಇದಕ್ಕೆ ಮೀನು ಸಾರು, ಕಾಳು ಸಾರು, ಚಿಕನ್ ಮಟನ್ ಯಾವ ಸಾರು ಇದ್ರೂ ಒಳ್ಳೆ ಕಾಂಬಿನೇಷನ್ ಇದು. Bye, see you, take care. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆಯಿತಾ.
kalthappa ಆದಮೇಲೆ ಈ ಥರ ಪೀಸ್ ಮಾಡಬೇಕು ನೋಡಿ. ಒಂದು ಕತ್ತರಿ ಹಿಡ್ಕೊಂಡು ಚಾಕುವಲ್ಲಿ ಇಷ್ಟು ಚೆನ್ನಾಗಿ ಪೀಸ್ ಮಾಡಲಿಕ್ಕಾಗಲ್ಲ, ಬಿಸಿ ಬಿಸಿ ಇರುವಾಗಲೇ ಈ ಥರ ಪೀಸ್ ಮಾಡಿ ಇಡಬೇಕು. ಆಮೇಲೆ ಸಾರು ಜೊತೆಗೆ ತಿನ್ನಬೇಕು.